ಅಡುಗೆ ಮಾಡೋದು ಒಂಥರ ಕಲೆ. ನಾವು ಮಾಡೋ ಅಡುಗೆ ಟೇಸ್ಟು ಇರಬೇಕು, ಹೆಲ್ತ್ ಪರ್ಪಸ್ಸು ಚೆನ್ನಾಗಿರಬೇಕು, ಅದರಲ್ಲಿ ನ್ಯಾಚುರಲ್ ಬಣ್ಣ, ರುಚಿ, ಶಕ್ತಿ ಎಲ್ಲನೂ ಇರಬೇಕು. ಹಲಸಿನ ಹಣ್ಣಿನ ಇಡ್ಲಿ ಮಾಡಲಿಕ್ಕೆ ಬೇಕಾಗಿರೋ ಪದಾರ್ಥ ನೋಡ್ಕೊಳ್ಳಿ. ಮೊದಲನೇ ಪದಾರ್ಥ ಹಲಸಿನ ಹಣ್ಣಿನ ರಸ ಅಥವಾ ಹಲಸಿನ ಹಣ್ಣಿನ ಪ್ಯೂರಿ. ಒಂದು ಬೌಲ್ ತುಪ್ಪ, ಕುಟ್ಟಿ ಪುಡಿ ಮಾಡಿದ ಏಲಕ್ಕಿ ಬೀಜ, ಪುಡಿ ಮಾಡಿದ ಜಾಯಿಕಾಯಿ, ತೆಂಗಿನಕಾಯಿಯ ಚೂರುಗಳು, ಇಡ್ಲಿ ರವೆ. ಹಲಸಿನ ಹಣ್ಣಿನ ಇಡ್ಲಿ ಬೇಯಿಸಲಿಕ್ಕೆ ಬಾಳೆ ಎಲೆ. ಈ ಹಲಸಿನ ಹಣ್ಣಿನ ಪ್ಯೂರಿ ಮಾಡಲಿಕ್ಕೆ ತುಂಬ ಇಂಪಾರ್ಟೆಂಟ್ ಪದಾರ್ಥ ಅಂದರೆ ಕ್ಲೀನ್ ಮಾಡಿ ಇಟ್ಕೊಂಡಿರೋ ಹಲಸಿನ ಹಣ್ಣು. ಒಂದು ಬೌಲ್ ತೆಂಗಿನ ತುರಿ ಬೇಕು. ಹಲಸಿನ ಹಣ್ಣು ಸ್ವೀಟು ಕಡಿಮೆ ಇತ್ತು, ಅದಕ್ಕೋಸ್ಕರ ಇದಕ್ಕೆ ಬೆಲ್ಲ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪು. ಇವಾಗ ಇದನ್ನು ಮಾಡೋ ಕರೆಕ್ಟು ಪ್ರೊಸೀಜರ್ ನೋಡ್ಕೊಳ್ಳಿ. ಫಸ್ಟಿಗೆ ನಾವು ಹಲಸಿನ ಹಣ್ಣಿನ ಪ್ಯೂರಿ ರೆಡಿ ಮಾಡ್ಕೊಳ್ಬೇಕು. ಅದು ಹೇಗೆ ಅಂತ ನೋಡ್ಕೊಳ್ಳಿ. ಸಿಪ್ಪೆ ಸುಲಿದು ಕ್ಲೀನ್ ಮಾಡಿ ಇಟ್ಕೊಂಡಿರೋ ಹಲಸಿನ ಹಣ್ಣು ಇದು. ಇದೇ ಹಲಸಿನ ಹಣ್ಣನ್ನ ಒಂದು ಮಿಕ್ಸಿ ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಅರ್ಧ ಹೋಳು ತೆಂಗಿನ ತುರಿ ಕೂಡ ಹಾಕ್ಕೊಂಡಿದ್ದೀನಿ.
ಬೆಲ್ಲ ಆಪ್ಷನಲ್ಲು, ನೀವು ಬೆಲ್ಲ ಹಾಕಲೇಬೇಕಂತ ಇಲ್ಲ. ನಾನು ತೊಗೊಂಡಿದ್ದ ಹಲಸಿನ ಹಣ್ಣು ಸ್ವೀಟ್ ತುಂಬ ಕಡಿಮೆ ಇತ್ತು, ಅದಕ್ಕೋಸ್ಕರ ನಾನು ಬೆಲ್ಲ ಹಾಕ್ಕೊಂಡಿದ್ದೀನಿ.
ನೀವು ಕಪ್ಪು ಬೆಲ್ಲ ಸಹ ಹಾಕ್ಬೋದು, ನಾನು ಬಿಳಿ ಬೆಲ್ಲ ಉಪಯೋಗ ಮಾಡಿದ್ದೀನಿ. ಬೆಲ್ಲನ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಅದೇ ಥರ ಕುಟ್ಟಿ ಪುಡಿ ಮಾಡಿ ಹಾಕಬೇಕು. ಇಲ್ಲಾಂದರೆ ಸ್ವೀಟು ಸ್ವಲ್ಪ ಅಲ್ಲಿ ಅಲ್ಲಿ ಸಿಗುತ್ತೆ. ಉಪ್ಪು ಹಾಕ್ಲಿಕ್ಕೆ ಮುಂಚೆ ಬೆಲ್ಲದಲ್ಲಿ ಉಪ್ಪಿನಂಶ ಇದೆಯಾ ನೋಡ್ಕೊಳ್ಬೇಕು. ಈ ಬೆಲ್ಲ ಮತ್ತು ಉಪ್ಪು ಕೂಡ ನಾನು ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ನನ್ನ ಮಿಕ್ಸಿ ಜಾರು ಸ್ವಲ್ಪ ದೊಡ್ಡದಾಗಿದೆ. ನಿಮ್ಮ ಮಿಕ್ಸಿ ಜಾರು ಸಣ್ಣದಾಗಿದ್ದರೆ ಎರಡರಿಂದ ಮೂರು ಸರಿ ಕೂಡ ನೀವು ಗ್ರೈಂಡ್ ಮಾಡ್ಕೊಳ್ಬೋದು. ನೋಡಿ, ಇವಾಗ ಹಲಸಿನ ಪ್ಯೂರಿ ಗ್ರೈಂಡ್ ಮಾಡಿ ಆಗಿದೆ. ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ ಅಳತೆ ಮಾಡಲಿಕ್ಕೋಸ್ಕರ. ನೀವು ಯಾವಾಗಲೂ ನಿಮ್ಮದೇ ಆಗಿರೋ ಐಡಿಯಾದಲ್ಲಿ ಅಡುಗೆ ಮಾಡಬೇಕು. ಈ ಹಲಸಿನ ಹಣ್ಣಿನ ಪ್ಯೂರಿ ತುಂಬಾ ಗಟ್ಟಿ ಇತ್ತು. ಟ್ರೆಡಿಷ್ನಲ್ ರೆಸಿಪಿಯಲ್ಲೆಲ್ಲ ನೀರು ಹಾಕಲ್ಲ, ಬಟ್ ಇದು ನಾನು ಮಿಕ್ಸಿ ಜಾರನ್ನ ತೊಳೆದು ಸ್ವಲ್ಪ ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಗಟ್ಟಿ ಇದ್ದಿದ್ದ ಕಾರಣದಿಂದ ಮಾತ್ರ ನೀರು ಹಾಕಿದ್ದೀನಿ.
ಹಲಸಿನ ಹಣ್ಣಿನ ಪ್ಯೂರಿ ತುಂಬ ಗಟ್ಟಿ ಇರಬಾರ್ದು, ಯಾಕೆಂದರೆ ಇದಕ್ಕೆ ನಾವು ರವೆ ಹಾಕ್ತೀವಲ್ಲ, ಆ ರವೆ ಬೇಯಬೇಕು ನೀರಲ್ಲಿ. ಅಷ್ಟು ಸ್ವಲ್ಪ ತೆಳುವಾಗೇ ಇರಬೇಕು, ದೋಸೆ ಬ್ಯಾಟರ್ ಥರ ಇರಬೇಕು.
ಇಷ್ಟು ರೆಡಿ ಆದಮೇಲೆ ಕರೆಕ್ಟಾಗಿ ನೋಡ್ಕೊಳ್ಳಿ. ಒಂದು ಪಾತ್ರೆ ಹಲಸಿನ ಪ್ಯೂರಿಗೆ ಅರ್ಧ ಪಾತ್ರೆ ರವೆ ಹಾಕಬೇಕು.
ರುಬ್ಬಿಟ್ಕೊಂಡಿದ್ನಲ್ಲ ಹಲಸಿನ ಪ್ಯೂರಿ, ಅದನ್ನು ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಅದೇ ಪಾತ್ರೆಯಲ್ಲಿ ರವೆನ ಅಳತೆ ಮಾಡ್ಕೊಳ್ತಾ ಇದ್ದೀನಿ. ನೀವು ಇದನ್ನು ತುಂಬ ಚೆನ್ನಾಗಿ ನೆನ್ಪಿಟ್ಕೋಬೇಕು. ಒಂದಕ್ಕೆ ಅರ್ಧ, ಒಂದು ಪಾತ್ರೆ ಹಲಸಿನ ಹಣ್ಣಿನ ಪ್ಯೂರಿಗೆ ಅರ್ಧ ಪಾತ್ರೆ ರವೆ. ನೆಕ್ಸ್ಟು ರವೆನ ತುಪ್ಪದಲ್ಲಿ ಹುರ್ಕೊಳ್ಬೇಕು. ರವೆ ಎಷ್ಟು ಪ್ರಮಾಣದಲ್ಲಿದೆ ನೋಡಿಕೊಂಡು ಐದರಿಂದ ಹತ್ತು ನಿಮಿಷದವರೆಗೂ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ರವೆನ ಹುರಿಬೇಕು. ರವೆ ಎಲ್ಲ ಹುರಿದಾಯಿತು. ಇವಾಗ ಹಲಸಿನ ಹಣ್ಣಿನ ಪ್ಯೂರಿನ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಆ ಹುರಿದಿರೋ ರವೆ ಬಿಸಿ ಇರುವಾಗನೇ ಹಲಸಿನ ಹಣ್ಣಿನ ಪ್ಯೂರಿ ಒಳಗಡೆ ಹಾಕ್ತಾಯಿದ್ದೀನಿ. ಇದೇ ಪಾತ್ರೆ ಒಳಗಡೆ ತೆಂಗಿನಕಾಯಿ ಚೂರು, ಜಾಯಿಕಾಯಿ, ಏಲಕ್ಕಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಬಾಳೆ ಎಲೆನ ಒದ್ದೆ ಬಟ್ಟೆಯಲ್ಲಿ ಎರಡು ಸರಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಕ್ಲೀನ್ ಮಾಡಿದ ಬಾಳೆ ಎಲೆನ ಕತ್ರಿಯಿಂದ ಒಂದೇ ಸಮಾನೆ ಕಟ್ ಮಾಡ್ಕೊಂಡಿದ್ದೀನಿ. ಈ ಇಡ್ಲಿ ಬ್ಯಾಟರು ತುಂಬ ಸಾಫ್ಟಾಗಿದೆ. ಇದನ್ನು ಬಾಳೆ ಎಲೆ ಮೇಲೆ ತಟ್ಬೋದು. ಎಷ್ಟು ಸಾಫ್ಟಾಗಿದೆ ಅಂದರೆ ಒಂದು ಬಾಳೆ ಎಲೆ ಮೇಲೆ ಒಂದು ಇಡ್ಲಿನ ಹಾಕಲಿಕ್ಕೆ ಒಂದು ಮೂವತ್ತು ಸೆಕೆಂಡ್ ಅಷ್ಟು ಬೇಕು ಅಷ್ಟೇ ನಿಮಗೆ. ಇಡ್ಲಿ ಬ್ಯಾಟರ್ನ ಈ ಬಾಳೆ ಎಲೆ ಮೇಲೆ ತಟ್ಟಿ ಆಯಿತು. ಈಗ ಸ್ಟೀಮರ್ ಇರುತ್ತಲ್ಲ, ಅದರೊಳಗಡೆ ಈ ಬಾಳೆ ಎಲೆಗಳನ್ನ ಇಡ್ತಾ ಇದ್ದೀನಿ.
ಈ ಹಲಸಿನ ಹಣ್ಣಿನ ಇಡ್ಲಿ ಬೇಗ ಬೇಯುತ್ತೆ, ಯಾಕೆಂದರೆ ಬಾಳೆ ಎಲೆ ಮೇಲೆ ಫುಲ್ಲು ತೆಳುವಾಗಿ ತಟ್ಟಿದ್ದೀವಲ್ಲ. ನಾನು ಆದರೆ ಕೂಡ ಹದಿನೈದು ನಿಮಿಷ ಬೇಯಿಸಿದ್ದೀನಿ. ಎಷ್ಟು ಚೆನ್ನಾಗಿ ಮನೆಯೆಲ್ಲ ಘಮ ಬರ್ತಿದೆ ಅಂದರೆ.
Bhandara.